ಮೋದಿ ನೇತೃತ್ವದಲ್ಲಿ ಕೇಂದ್ರ ಚುನಾವಣಾ ಸಮಿತಿಯ ಸಭೆ. ಬಿಜೆಪಿ ಅಭ್ಯರ್ಥಿಗಳ ಎರಡನೇ ಪಟ್ಟಿ ಫೈನಲ್ ಮಾಡಲಿದ್ದಾರೆ ನಾಯಕರು. ಇವತ್ತೇ ರಾಜ್ಯ ಬಿಜೆಪಿ ಕದನ ಕಲಿಗಳ ಲಿಸ್ಟ್ ಹಾಗಿದ್ರೆ ಫೈನಲ್ ಆಗತ್ತಾ? ಮೊದಲ ಪಟ್ಟಿಯಲ್ಲಿ ನೂರ ತೊಂಬತ್ತೈದು ಅಭ್ಯರ್ಥಿಗಳಿಗೇನು ಟಿಕೆಟ್ ಕೊಟ್ಟಿತ್ತು ಬಿಜೆಪಿ ಹೈಕಮಾಂಡ್. ಹಾಗಿದ್ರೆ ಇವತ್ತೇ ಎರಡನೇ ಪಟ್ಟಿಯನ್ನ ಫೈನಲ್ ಮಾಡ್ತಾರಾ? ರಾಜ್ಯದ ಬಿಜೆಪಿ ಕದನ ಕಲಿಗಳ ಲಿಸ್ಟ್ ಕೂಡ ಇವತ್ತೇ ಫೈನಲ್ ಆಗುತ್ತಾ ಎನ್ನುವ ಕುತೂಹಲ. ಇದೀಗ ಎರಡನೇ ಪಟ್ಟಿ ಘೋಷಣೆಗೆ ಬಿಜೆಪಿಯಲ್ಲಿ ಸಿದ್ಧತೆಯಾಗ್ತಾ ಇದೆ. ಮಹಾರಾಷ್ಟ್ರ, ಬಿಹಾರ, ತಮಿಳುನಾಡು ಮತ್ತು ಕರ್ನಾಟಕದ ಬಗ್ಗೆ ಚರ್ಚೆ. ಇವತ್ತು ಹತ್ತಕ್ಕೂ ಹೆಚ್ಚು ರಾಜ್ಯಗಳ ಜೊತೆ ಚುನಾವಣಾ ಸಮಿತಿಯ ಸಭೆ ಇದ್ದು, ಆ ಸಭೆಯಲ್ಲಿ ಬಿವೈ ವಿಜಯೇಂದ್ರ, ಯಡಿಯೂರಪ್ಪ ಭಾಗಿ. ಇವತ್ತಿನ ಸಭೆಯಲ್ಲಿ ಕರ್ನಾಟಕ ಅಭ್ಯರ್ಥಿಗಳ ಪಟ್ಟಿ ಫೈನಲ್ ಆಗೋ ಸಾಧ್ಯತೆ ಇದೆ. ನಾಳೆ ಅಥವಾ ನಾಡಿದ್ದು ಬಿಜೆಪಿ ಎರಡನೇ ಪಟ್ಟಿ ರಿಲೀಸ್ಗೆ ತಯಾರಿ. ಎರಡನೇ ಪಟ್ಟಿಯಲ್ಲಿ ಕರ್ನಾಟಕದ ಅಭ್ಯರ್ಥಿಗಳ ಹೆಸರು ಘೋಷಣೆಯಾಗುತ್ತಾ ಎನ್ನುವುದೇ ಈಗಿರುವ ಕುತೂಹಲ. ಬಿಜೆಪಿ ಕೇಂದ್ರ ಚುನಾವಣಾ ಸಮಿತಿಯ ಮೀಟಿಂಗ್ ಇದು. ಹತ್ತಕ್ಕೂ ಹೆಚ್ಚು ರಾಜ್ಯಗಳ ಅಭ್ಯರ್ಥಿಗಳ ಬಗ್ಗೆ, ಅವರ ಆಯ್ಕೆ ಬಗ್ಗೆ ಈ ಮೀಟಿಂಗ್ನಲ್ಲಿ ಚರ್ಚೆಯಾಗಲಿದ್ದು, ನಾಳೆ ಅಥವಾ ನಾಡಿದ್ದು ಎರಡನೇ ಪಟ್ಟಿ ರಿಲೀಸ್ಗೆ ತಯಾರಿ. ಪ್ರಮುಖವಾಗಿ ರಾಜ್ಯದ ಅಭ್ಯರ್ಥಿಗಳ ಪಟ್ಟಿ ಇವತ್ತೇ ಫೈನಲ್ ಆಗುತ್ತಾ, ಆ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಸಭೆ ಕುರಿತಾಗಿ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ದೆಹಲಿ ಪ್ರತಿನಿಧಿ ಡೆಲ್ಲಿ ಮಂಜು ಈಗ ಸಂಪರ್ಕದಲ್ಲಿದ್ದಾರೆ. ಮಂಜು, ಮೋದಿ ನೇತೃತ್ವದ ಕೇಂದ್ರ ಚುನಾವಣಾ ಸಮಿತಿಯ ಸಭೆ ತೀವ್ರ ಕುತೂಹಲವನ್ನ ಮೂಡಿಸ್ತಾ ಇದೆ. ಸಭೆ ಎಷ್ಟೊತ್ತಿಗೆ ಶುರುವಾಗಿ ಇವತ್ತಿನ ಚರ್ಚೆ ಯಾವ ರೀತಿಯಲ್ಲಿ ಸಾಗುತ್ತೆ, ಪ್ರಮುಖವಾಗಿ ಕರ್ನಾಟಕದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ನಿರ್ಧಾರ ಆಗುವಂತಹ ಸಾಧ್ಯತೆ ಎಷ್ಟಿದೆ ಅಂತ?
ಪ್ರತಿಮಾ, ಇವತ್ತು ಸಂಜೆ ಸಭೆ ನಡೆಯುತ್ತೆ. ರಾಜ್ಯವಾರು ಸಭೆ ನಡೀತಾ ಇರುವಂತದ್ದು. ಆ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯದ ಹಿರಿಯ ನಾಯಕರಿಗೆಲ್ಲರಿಗೂ ಕೂಡ ಆಹ್ವಾನ ಬಂದಿದೆ. ಅದರಲ್ಲಿ ಬಿ ಎಸ್ ವೈ ಯಡಿಯೂರಪ್ಪನವರಿದ್ದಾರೆ, ಅದೇ ರೀತಿ ಬೊಮ್ಮಾಯಿ ಅವರು ಬಂದಿದ್ದಾರೆ, ಜಗದೀಶ್ ಶೆಟ್ಟರ್ ಇದ್ದಾರೆ, ವಿಜಯೇಂದ್ರ ಅವರು ಭಾಗಿಯಾಗ್ತಾ ಇದ್ದಾರೆ. ಆ ಹೀಗೆ ನಾನಾ ಪ್ರಮುಖರನ್ನ ಆಹ್ವಾನ ನೀಡಲಾಗಿದೆ. ಅವರು ಪ್ರಮುಖರ ಕುರಿತು ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಮೊದಲು ಇವತ್ತಿನ ಸಭೆಯಲ್ಲಿ ಚರ್ಚೆ ಆಗುತ್ತೆ. ಏನು ನಿನ್ನೆ ಕೋರ್ ಕಮಿಟಿಯಲ್ಲಿ ಚರ್ಚೆ ಆಗಿ ಮೂರು ಹೆಸರುಗಳು, ಎರಡು ಹೆಸರುಗಳು ಈ ತರ ಏನು ಬಂದಿದಾವೆ, ಆ ಎಲ್ಲವೂ ಕೂಡ ಈಗ ಮತ್ತೊಮ್ಮೆ ಇಲ್ಲಿ ಹಿರಿಯ ನಾಯಕರ ಮುಂದೆ ಸಭೆ ಚರ್ಚೆ ಆಗುತ್ತೆ.
ಇವತ್ತಿನ ಸಭೆಯಲ್ಲಿ ಸಂತೋಷ್ ಬಿ ಎಲ್ ಸಂತೋಷ್ ಅವರು ಇರ್ತಾರೆ, ನಡ್ಡಾ ಅವರು ಇರ್ತಾರೆ ಅಂತ ಮಾಹಿತಿ ಇದೆ. ಸೊ ಈ ಇವರ ಸಮ್ಮುಖದಲ್ಲಿ ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ತೆಂಟು ಕ್ಷೇತ್ರಗಳಿಗೆ ಹೆಸರುಗಳನ್ನ ಬಿಜೆಪಿಯಿಂದ ಕಳಿಸಲಾಗಿದೆ ಅನ್ನುವಂತಹ ಮಾಹಿತಿ ಇರುವಂತದ್ದು. ಉಳಿದಂತೆ ಏನು ಮೈತ್ರಿಗೆ ಕುರಿತ ಮೈತ್ರಿ ಕ್ಷೇತ್ರಗಳೇನಿದಾವೆ ಅವೆಲ್ಲವೂ ಕೂಡ ಹೈಕಮಾಂಡ್ ನಿರ್ಣಯ ಮಾಡುತ್ತೆ ಅನ್ನುವಂತ ಒಂದು ಸಾಲಿನ ನಿರ್ಣಯವನ್ನ ಕೋರ್ ಕಮಿಟಿಯಲ್ಲಿ ಅಂಗೀಕಾರ ಮಾಡಲಾಗಿತ್ತು. ಅದರಂತೆ ಏನು ಪಟ್ಟಿ ಕಳಿಸಿದರೆ ಅದರ ಸಾಧಕ ಬಾಧಕಗಳ ಕುರಿತಾಗಿ ರಾಜ್ಯ ನಾಯಕರ ಜೊತೆ ಇವತ್ತು ಸಭೆ ನಡೆಯುತ್ತೆ. ಇದು ಎಲ್ಲವೂ ಕೂಡ ಚರ್ಚೆ ಆಗುತ್ತೆ, ವಿವರವಾಗಿ ಕಾನ್ಸ್ಟಿಟ್ಯೂಯೆನ್ಸಿ ವೈಸ್ ಚರ್ಚೆ ಆಗುತ್ತೆ. ಅಲ್ಲಿನ ಜಾತಿ ಜಾತಿ ಲೆಕ್ಕಾಚಾರ ಇರ್ಬೋದು, ಮತ್ತೆ ಅಲ್ಲಿನ ಸೈದ್ಧಾಂತಿಕ ವಿಚಾರಗಳಿರ್ಬೋದು, ಹಾಗೆ ಹಾಲಿ ಅವರಿಗೆ ಎಷ್ಟು ಕೊಡಬೇಕು ಅಥವಾ ಅವ್ರಿಗೆ ಏನಾದ್ರೂ ರೆಬೆಲ್ ಜಾಸ್ತಿ ಇದೆಯಾ ಕ್ಷೇತ್ರದಲ್ಲಿ, ಸೊ ಈ ಎಲ್ಲ ಅಂಶಗಳು ಕೂಡ ಇವತ್ತಿನ ಸಭೆಯಲ್ಲಿ ಚರ್ಚೆ ಆಗುತ್ತೆ. ಈಗಷ್ಟೇ ಮಾಧ್ಯಮಗಳ ಜೊತೆ ಮಾತನಾಡ್ತಾ ಯಡಿಯೂರಪ್ಪನವರು ಹೇಳಿದ್ರು, ಎರಡನೇ ಪಟ್ಟಿಯಲ್ಲಿ ಏನ್ ರಿಲೀಸ್ ಆಗುತ್ತೆ ಅದರಲ್ಲಿ ಕರ್ನಾಟಕದ ಈ ಬಹುತೇಕ ಹೆಸರುಗಳು, ಅಂದ್ರೆ ಕರ್ನಾಟಕದ ಇಪ್ಪತ್ತೆಂಟು ಕ್ಷೇತ್ರಗಳಂತ ಬಿಜೆಪಿ ಏನ್ ಪಟ್ಟಿ ಕಳಿಸಿದೆ ಅದರಲ್ಲಿ ಬಹುತೇಕ ಕ್ಷೇತ್ರಗಳ ಟಿಕೆಟ್ಗಳ ಆಕಾಂಕ್ಷಿಗಳು ಯಾರಿದ್ರು ಅವರ ಹೆಸರುಗಳು ಪ್ರಕಟಗೊಳ್ಳುವಂತ ಸಾಧ್ಯತೆ ಇದೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ರು. ಉಳಿದಂತೆ ಏನು ಮೊದಲ ಪಟ್ಟಿಯಲ್ಲಿ ಆಗಿರುವಂತಹ ಹಲವು ಪ್ರಯೋಗಗಳನ್ನ ಮೊದಲ ಪಟ್ಟಿಯಲ್ಲಿ ಮಾಡಲಾಗಿತ್ತು. ಸುಮಾರು ಮೂವತ್ತೈದಕ್ಕೂ ಹೆಚ್ಚು ಹೊಸಬರಿಗೆ ಅವಕಾಶ ನೀಡಲಾಗಿತ್ತು. ಸೊ ಅದೇ ಪ್ರಶ್ನೆಗೂ ಕೂಡ ಅವರು ಕರ್ನಾಟಕದಲ್ಲೂ ಹೊಸಬರಿಗೆ ಅವಕಾಶ ಇದೆಯಾ ಅಥವಾ ಆ ಎಲ್ಲಾ ಹಾಲಿ ಸದಸ್ಯರಿಗೆ ಟಿಕೆಟ್ ಸಿಗುತ್ತಾ ಅನ್ನುವಂತ ಪ್ರಶ್ನೆಗಳಿಗೆ ಅವರು ನೇರವಾಗಿ ಹೈಕಮಾಂಡ್ ಕಡೆ ಬೊಟ್ಟನ್ನ ತೋರಿಸಿದ್ರು. Pratima.
Thank you thank you Manju ತಮ್ಮೆಲ್ಲ ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.